Prashanth Sambargi ಅವರ ಪ್ರಕಾರ ಹಾಗಿದ್ರೆ ಯಾರು ದಸರಾ ಉದ್ಘಾಟನೆಗೆ ಸೂಕ್ತ ವ್ಯಕ್ತಿ ಅಂತೇಳಿ ಹೇಳ್ತೀರಿ?
ನೋಡಿ, ನಿಮಗೆ ಕರ್ನಾಟಕ ದಸರಾ ಹಬ್ಬ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅಕ್ಟೋಬರಲ್ಲಿ ನಡೆಯುವ ಕಾರ್ಯಕ್ರಮಕ್ಕೆ ನಾನು ಐದು ಹೆಸರುಗಳನ್ನು ಕೊಡಬಲ್ಲೆ. ನಾನು ನಿಮಗೆ ಚಾಮುಂಡಿ ಬೆಟ್ಟವನ್ನ ಕ್ಲೀನ್ ಮಾಡಿದ ಮಿಲಿಟರಿಯ ಯೋಧನನ್ನ ಕರ್ಕೊಂಬಂದು ಇನಾಗ್ರೇಟ್ ಮಾಡಿಸಿ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಪ್ರತಿ ವರ್ಷ ಕರ್ನಾಟಕ ಮಿಲಿಟರಿ ಮಿಲಿಟರಿ ಅವರು ಬಂದು ಅಲ್ಲಿ ಕ್ಲೀನ್ ಮಾಡ್ತಾರೆ. ಆ ಬೆಟ್ಟವನ್ನು ಕ್ಲೀನ್ ಮಾಡಿ ಸಸಿಗಳನ್ನು ನೆಡ್ತಾರೆ. ಕಾಶ್ಮೀರದಲ್ಲಿ ನಮ್ಮ ಭಾರತವನ್ನ ಸುರಕ್ಷಿತವಾಗಿರ್ಬೇಕು, ನಾವು ನಿದ್ದೆ ಮಾಡಬೇಕು ಅಂತ ಹೇಳಿ ಅಲ್ಲಿ ಕೆಲಸ ಮಾಡ್ತಾರೆ. ಅವರನ್ನು ತಂದು ನೀವು ನಿಲ್ಲಿಸಿ. ಗಗನಯಾನಕ್ಕೆ ಹೋಗಿರ್ತಕ್ಕಂಥ ಯಾರಾದರೂ ವ್ಯಕ್ತಿ ಈಗಿದ್ದಾರೆ ಅಂದರೆ ಪ್ರಚಿತವಾಗಿರ್ತಕ್ಕಂಥ ಶುಕ್ಲಾ ಅವರನ್ನ ಕರ್ಕೊಂಬನ್ನಿ. ಬೂಕರ್ ಪ್ರಶಸ್ತಿ ಬಂದಿರತಕ್ಕಂಥ ದೀಪಾ ಬಸ್ತಿ, ಬಾನು ಮುಷ್ತಾಕಿಗೆ ಬಂದಿಲ್ಲ, ದೀಪಾ ಬಸ್ತಿ ಅವರ ಆಂಗ್ಲ ಪುಸ್ತಕ the light ಲ್ಯಾಂಪ್ಗೆ ಬಂದಿರತಕ್ಕಂಥದ್ದು, ಅವರನ್ನ ನೀವು ಕರ್ಕೊಂಬನ್ನಿ. ಅನೇಕ ಬುಡಕಟ್ಟ ಜನದಿಂದ ಬಂದಿರತಕ್ಕಂಥ ಪದ್ಮಭೂಷಣ ಇರಬೇಕು, ನನ್ನ ಮಾಹಿತಿ ಕಮ್ಮಿ ಇದೆ, ಅವರು ಮೊನ್ನೆ ಪ್ರಧಾನಮಂತ್ರಿಯವರು ಕೊಟ್ಟಿರ್ತಕ್ಕಂಥ ಆಹ್ವಾನವನ್ನು ಅವರು ಕೊಡಿ. ಹೀಗೆ ಕನ್ನಡ ಸಂಸ್ಕೃತಿ ಮತ್ತು ನಾಡು ನುಡಿಗೆ ಕೆಲಸ ಮಾಡಿರ್ತಕ್ಕಂಥ ಅನೇಕರಿದ್ದಾರೆ. ಯಾಕೆ ನೀವು ಒಂದು ಮೈನಾರಿಟಿ ಅಪೀಸ್ಮೆಂಟ್ಗೋಸ್ಕರ, ಒಂದು ಪಬ್ಲಿಸಿಟಿಗೋಸ್ಕರ, ನಿಮ್ಮ ವೋಟ್ ಬ್ಯಾಂಕ್ ಪೊಲಿಟಿಕ್ಸ್ಗೋಸ್ಕರ ಬಾನು ಮುಷ್ತಾಕು ಯಾವ ಭುವನೇಶ್ವರ ತಾಯಿಗೆ ಅವಮಾನ ಮಾಡಿದ್ದಾರೋ ಅವರನ್ನು ಕರೆಸ್ತಾ ಇದ್ದೀರಾ ಅಂತ ನನಗೆ ಆಶ್ಚರ್ಯ ಆಗ್ತಾ ಇದೆ. ಇನ್ನೊಂದು ವಿಷಯ ಏನು ಅಂದ್ರೆ, ಬಾನು ಬಾನು ಮುಷ್ತಾಕ್ ಅವರು ಆ ಕಾರ್ಯಕ್ರಮಕ್ಕೆ ಗೈರಾದ್ರೆ ಅದಕ್ಕಿಂತ ದೊಡ್ಡ ಅವಮಾನ ಸರ್ಕಾರಕ್ಕೆ ಯಾವ್ದು, ಅದಕ್ಕಿಂತ ದೊಡ್ಡ ಅವಮಾನ ಇನ್ಯಾವ್ದು ಇರೋದಿಲ್ಲ. ಬಾನು ಮುಷ್ತಾಕ್ ಅವರ ಬಾಡಿ ಲ್ಯಾಂಗ್ವೇಜು ಮತ್ತು ಅವ್ರ ಇಂಟರ್ವ್ಯೂಗಳು ನೋಡಿದ್ರೆ ಅವತ್ತು ಅವರು ಬರದೇ ಇರಬಹುದು, ಆಹ್ವಾನವನ್ನ ತಿರಸ್ಕರಿಸ್ಬೋದು, ಅಥವಾ ಹೊರದೇಶಕ್ಕೆ ಹೋಗಿದ್ದೀನಿ ಅಂತ ಹೇಳ್ಬೋದು. ಈ ಥರದ ಯಾಕೆ ಮಾಡ್ಬೋದು ಅಂದ್ರೆ ಅವ್ರಿಗೆ ಗೊತ್ತಿದೆ, ಅವರ ಕಮ್ಯುನಿಟಿಯಲ್ಲೇ, ಅವರ ಮುಸ್ಲಿಂ ಕಮ್ಯುನಿಟಿಯಲ್ಲೇ ಅವರಿಗೆ ಫತ್ವಾಗಳು ಬರ್ಬೋದು, ಅವರಿಗೆ ಧಿಕ್ಕಾರ ಬರ್ಬೋದು, ಅವ್ರ ಮೌಲ್ಯಗಳು ಅವ್ರ ಬಗ್ಗೆ ಬಹಿಷ್ಕಾರ ಹಾಕ್ಬೋದು, ಏನೇನೋ ಆಗ್ಬೋದು ಆ ಧರ್ಮದಲ್ಲಿ. ಯಾಕಂದ್ರೆ ಅದು ತುಂಬಾ ಪೀಸ್ಫುಲ್ ಧರ್ಮ ಅಲ್ವಾ, ಅದಕ್ಕೋಸ್ಕರ ಬಂದ್ರು ಬರ್ಬೋದು, ಅಷ್ಟು ಶಾಂತಿಯುತವಾದ ಧರ್ಮ ಅಲ್ವಾ, ಶಾಂತಿಯುತವಾಗಿ ಅವ್ರು ಹೇಳಿ ಕಳಿಸ್ತಾರೆ, ಮೋಸ್ಟ್ಲಿ ಬರ್ದೇ ಇರ್ಬೋದು. ಸೊ ಇದೆಲ್ಲ ಆಗಿರ್ಬೇಕಾದ್ರೆ ಬಾನು ಮುಷ್ತಾಕ್ ಅವರಿಗೆ ನಾನು ಕಳಕಳಿಯ ವಿನಂತಿ ಮಾಡ್ಕೊಂಡೆ, ಮೇಡಮ್ ದಯವಿಟ್ಟು ನಾನೇ ಬರಲ್ಲ ಅಂತ ಮುಖ್ಯಮಂತ್ರಿಗಳಿಗೆ ಹೇಳ್ಬಿಡಿ, ಯಾಕಂದ್ರೆ ನಮ್ಮ ಮುಖ್ಯಮಂತ್ರಿಗಳು ನಮ್ಮ ಮಾತನ್ನು ಕೇಳೋದಿಲ್ಲ, ಅಟ್ಲೀಸ್ಟ್ ನೀವೇಗೆ ವಾಲಂಟ್ರಿಯಾಗಿ ಬರೆದು ಒಂದು ಪತ್ರ ಬರೆದು ಬರಲ್ಲ ಅಂತ ಮುಖ್ಯಮಂತ್ರಿ ಕೊಡಿ ಅಂತ ಕೇಳಿದೆ, ಆಗ್ಲಿಲ್ಲ. ಏನ್ ಮಾಡ್ತೀರಾ? ಕರ್ನಾಟಕದ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಲೆಕ್ಷನ್ ಅನ್ನ ಮುಸ್ಲಿಂ ಮತ ಬಾಂಧವರು ಸಿಂಹಾಸನಕ್ಕೆ ಏರ್ಸಿರೋದು siddaramaiah ಅವರನ್ನ. ಈಗ ನಮ್ಮ ಮಾತು ಪ್ರಜಾಪ್ರಭುತ್ವದಲ್ಲಿ ಲಾರ್ಜೆಸ್ಟ್ ವೋಟಿಂಗ್ ಪಾಪ್ಯುಲೇಷನ್ನು ಯಾರ್ದಿದೆಯೋ ಅವ್ರದ್ದು ನಡೆಯುತ್ತೆ. ಈಗ ಅವ್ರದ್ದು ನಡೀತಾ ಇದೆ. ಯಾಕಂದರೆ ಹಿಂದೂಗಳೆಲ್ಲ ಮಲಗಿದ್ರು, ಎರಡು ಸಾವಿರ ರೂಪಾಯಿಗೆ ಫ್ರೀ ಬಸ್ಸಿಗೆ ಅಕ್ಕಿಗೆ ನಮ್ಮನ್ನು ನಾವು ಮಾರ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಇವತ್ತು ನಮ್ಮ ಧರ್ಮಕ್ಕೆ ಪೂಜೆ ಮಾಡಲಿಕ್ಕೆ ಅನ್ಯ ಧರ್ಮವನ್ನು ಕರ್ಕೊಂಡ್ಬರ್ತಾ ಇದ್ದೀವಿ. ಇದು ಕಾಂಗ್ರೆಸ್ನ ಗೇಮ್ ಪ್ಲಾನ್ ಆಗಿದೆ. ಪ್ರತಿ ಸಲ ಯಾವ್ದಾದ್ರೂ ಹಬ್ಬ ಬಂದಾಗ, ಹಿಂದೂ ಹಬ್ಬ ಬಂದಾಗ ಅದನ್ನ ನಾಡ ಹಬ್ಬ ಅಂದ್ಬಿಡೋದು. ಕೇರಳದಲ್ಲಿ ಪೊಂಗಲ್ಲನ್ನ, ಓಣಮನ್ನ, ತಮಿಳ್ನಾಡು ಪೊಂಗಲನ್ನ ನ್ಯಾಷನಲ್ ಫೆಸ್ಟಿವಲ್ ಅಂತ ಮಾಡ್ಬಿಡೋದು. ತಮಿಳ್ ಹಬ್ಬ ಅಲ್ಲ ಅದು. ಕೇರಳ ಓಣಮನ್ನ ಅದು ಜನರಲ್ ಫಂಕ್ಷನ್ ಮಾಡ್ಬಿಡೋದು. ದಸರಾ ಫಂಕ್ಷನ್ ಅನ್ನ ಹಿಂದೂ ಫಂಕ್ಷನ್ ಅಲ್ಲ, ಅದು ನಾಡ ಹಬ್ಬ ಅಂತ ಹೇಳ್ಬಿಡೋದು. ದೀಪಾವಳಿಯನ್ನ ಹಿಂದೂಗಳ ಹಬ್ಬ, ಅದನ್ನ ಲೈಟ್ ಫೆಸ್ಟಿವಲ್ ಆಫ್ ಲೈಟ್ ಅಂತ ಹೇಳೋದು. ಹೋಲಿ ಹಬ್ಬ ಏನಿದೆ ಅದು ಫೆಸ್ಟಿವಲ್ ಆಫ್ ಕಲರ್ ಅಂತ ಹೇಳೋದು. ಅದನ್ನ ಒಂದು ಸೆಕ್ಯುಲರ್ ಟಚ್ ಕೊಟ್ಟು ಹಿಂದೂಗಳ ಹಬ್ಬವನ್ನ, ಶ್ರದ್ಧೆಯನ್ನ, ಹಿಂದೂಗಳ ಒಂದು ಎಂಟೈರ್ ಹಬ್ಬದ ವ್ಯಾಲ್ಯೂ ಅನ್ನ ಈ ಕಾಂಗ್ರೆಸ್ ಸರ್ಕಾರ ಕಮ್ಮಿ ಮಾಡ್ತಾ ಇರುತ್ತೆ. ಯಾಕಂದ್ರೆ ಅವ್ರಿಗೆ ಬೇಕಾಗಿರೋದೇ ಈ ಥರದ ಲಿಬ್ರಲ್ ಥಾಟ್ ಪ್ರಾಸೆಸ್, ಈ ಥರದ ಹಿಂದೂಗಳು ಹಿಂದೂವಾದಿ ಆಗಿ ಬದುಕಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ಆ ಕೋಸ್ಕರ ಮಾಡ್ತಾ ಇದ್ದಾರೆ. ಸೊ ಬಾನು ಮುಷ್ತಾಕ್ ಅವರು ನಮ್ಮ ಪ್ರಾರ್ಥನೆ ತಲುಪಲಿಲ್ಲ, ಬಟ್ ಎಲ್ಲೋ ನನ್ನ ಸಿಕ್ಸ್ ಸೆನ್ಸ್ ಹೇಳ್ತಾ ಇದ್ದೆ, ಅವತ್ತು ಅವ್ರು ಗೈರಾಗ್ತಾರೆ ಅಂತ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.